ಎಲ್ಲರಿಗೂ ನಮಸ್ಕಾರ. ನಾವು ಈಗಾಗಲೇ ಆರನೇ ತರಗತಿಯ ಭಾಗ ಎರಡು ಪಠ್ಯಪುಸ್ತಕವನ್ನು ಅಧ್ಯಯನ ಮಾಡ್ತಿದ್ವಿ. ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪಾಠ ಉತ್ತರ ಭಾರತದ ರಾಜಮನೆತನಗಳಲ್ಲಿ ನಾವು ಈಗಾಗಲೇ ಮೌರ್ಯ ಸಾಮ್ರಾಜ್ಯವನ್ನು, ಕುಶಾನ ಸಾಮ್ರಾಜ್ಯವನ್ನು, ಗಾಂಧಾರ ಕಲೆಯನ್ನು, ತದನಂತರ ಗುಪ್ತ ಸಾಮ್ರಾಜ್ಯವನ್ನು, ಅವರ ಸುವರ್ಣಯುಗವನ್ನು ಅಧ್ಯಯನ ಮಾಡ್ತಾ ಬಂದಿದ್ವಿ. ಇವಾಗ ವರ್ಧನ ವಂಶವನ್ನು ನೋಡ್ತಾ ಬರೋಣ. ವರ್ಧನರು ಉತ್ತರ ಭಾರತವನ್ನು ಇರ್ತಕ್ಕಂಥ ಶ್ರೇಷ್ಠ ರಾಜಮನೆತನಗಳಲ್ಲಿ ವರ್ಧನ ಸಾಮ್ರಾಜ್ಯವು ಒಂದಾಗ್ತದ. ಗುಪ್ತ ಸಾಮ್ರಾಜ್ಯದ ನಂತರ ಉತ್ತರ ಭಾರತದಲ್ಲಿ ಅನೇಕ ಸ್ವತಂತ್ರ ರಾಜವಂಶಗಳು ಹುಟ್ಟಿಕೊಳ್ತಾವ. ಪುಷ್ಯಭೂತಿ ವಂಶ ಅವುಗಳಲ್ಲಿ ಪ್ರಮುಖವಾಗಿತ್ತು. ವರ್ಧನರು ಯಾವ ವಂಶಕ್ಕೆ ಸೇರ್ತಾರೆ? ಪುಷ್ಯಭೂತಿ ವಂಶಕ್ಕೆ ಸೇರಿದವರು ಪ್ರಶ್ನೆಯಾಗಿದೆ. ಈ ವಂಶವನ್ನು ಆಳಿದ ರಾಜರುಗಳಲ್ಲಿ ಪ್ರಭಾಕರವರ್ಧನ, ರಾಜವರ್ಧನ ಮತ್ತು ಹರ್ಷವರ್ಧನ ಪ್ರಖ್ಯಾತರಾಗಿದ್ದರು. ಹರ್ಷವರ್ಧನನ ಬಗ್ಗೆ ಕೆಲವು ಒಂದಿಷ್ಟು ವಿಷಯಗಳನ್ನು ನಾವು ಈ ಅಧ್ಯಾಯದಲ್ಲಿ ತಿಳಿದುಕೊಳ್ಳೋಣ. ಹರ್ಷವರ್ಧನ ಉತ್ತರಾಪತೇಶ್ವರ ಎಂತಕ್ಕಂಥ ಬಿರುದನ್ನು ಹೊಂದಿರತಕ್ಕಂಥ ಈ ದೊರೆ ಬಹಳ ಸಂಕಷ್ಟ ಕಾಲದಲ್ಲಿ ಆಡಳಿತದ ಚುಕ್ಕಾಣಿಯನ್ನು ಹಿಡಿತಾನೆ. ಹರ್ಷವರ್ಧನನು ಸಿಂಹಾಸನವನ್ನು ಏರಿದಾಗ ಕೇವಲ ಹದಿನಾರು ವರ್ಷದ ಯುವಕನಾಗಿದ್ದನು. ಈ ವೇಳೆಗೆ ಅವನ ಬದುಕಿನಲ್ಲಿ ಹಲವು ದುರಂತಗಳು ಘಟಿಸಿದ್ದವು. ಹರ್ಷವರ್ಧನನ ತಂದೆ ಪ್ರಭಾಕರವರ್ಧನ ಮಡಿದ ನಂತರ, ತನ್ನ ತಂದೆ ಸತ್ತ ನಂತರ, ಅಂದರೆ ಆತ ಹರ್ಷವರ್ಧನನ ತಂದೆ ಸತ್ತ ನಂತರ ಅಣ್ಣ ರಾಜವರ್ಧನ, ಹರ್ಷವರ್ಧನನ ಅಣ್ಣ ರಾಜವರ್ಧನ ಅಧಿಕಾರಕ್ಕೆ ಬರ್ತಾನೆ. ಹರ್ಷವರ್ಧನನ ತಂಗಿ ರಾಜಶ್ರೀಯನ್ನ ಮೌಖರಿ ಮನೆತನದ ಗೃಹವರ್ಮನಿಗೆ, ಅಂದ್ರೆ ಈ ಮೌಖರಿ ಸಾಮ್ರಾಜ್ಯದ ಗೃಹವರ್ಮನಿಗೆ ವಿವಾಹವನ್ನ ಮಾಡಿಕೊಡ್ಲಾಗ್ತದೆ. ಯಾರಿಗೆ? ರಾಜಶ್ರೀಯನ್ನ. ರಾಜಶ್ರೀ ಯಾರು? ತಂಗಿ. ಮಾಳವದ ದುಷ್ಟ ರಾಜನೊಬ್ಬ ಗೃಹವರ್ಮನನ್ನ ಕೊಲ್ತಾನೆ. ಗೃಹವರ್ಮ ಯಾರು? ರಾಜಶ್ರೀಯ ಗಂಡ. ಈ ರಾಜಶ್ರೀಯ ಗಂಡನನ್ನ ಯಾರು ಕೊಲ್ತಾರೆ? ಮಾಳವದ ದುಷ್ಟ ರಾಜನೊಬ್ಬ ಕೊಲೆ ಮಾಡ್ತಾನೆ. ಆ ರಾಜಶ್ರೀಯನ್ನ ಕನೋಜಿನಲ್ಲಿ ಬಂಧಿಸಿಡ್ಲಾಗ್ತದ. ಆಗ ರಾಜವರ್ಧನ ದಂಡೆತ್ತಿ, ರಾಜವರ್ಧನ ಯಾರು? ಹರ್ಷವರ್ಧನನ ಅಣ್ಣ. ಹರ್ಷವರ್ಧನನ ಅಣ್ಣ ರಾಜವರ್ಧನನು ಯಾಕೆ ದಂಡೆತ್ತಿ ಹೋಗ್ತಾನ್ರಿ? ಆತ ಏನ್ರಿ ಈ ರಾಜಶ್ರೀಯ ಗಂಡನನ್ನ ಕೊಲೆ ಮಾಡಿದ್ದರ ಪರಿಣಾಮವಾಗಿ, ಆ ಕನೋಜಿನಲ್ಲಿ ಆ ರಾಜಶ್ರೀಯನ್ನ ಬಂಧಿಸಿಟ್ಟ ಪರಿಣಾಮವಾಗಿ ಮಾಳವದ ಮೇಲೆ ದಂಡೆತ್ತಿ ಹೋಗ್ತಾನೆ ರಾಜವರ್ಧನ. ಆ ಒಂದು ಸಂದರ್ಭದಲ್ಲಿ ಮಾಳವದ ಸೇನೆಯನ್ನ ಸೋಲಿಸ್ತಾನೆ. ಆದರೂ ಗೌಡ ದೇಶದ ಶಶಾಂಕನಿಂದ ಕೊಲ್ಲಲ್ಪಡ್ತಾನೆ. ಗೌಡ ದೇಶದ ಶಶಾಂಕನಿಂದ ಯಾರು ಕೊಲ್ಲಲ್ಪಡ್ತಾರ್ರಿ? ರಾಜವರ್ಧನ ಕೊಲ್ಲಲ್ಪಡ್ತಾನೆ. ಇಂತಹ ಸಂಕಷ್ಟದ ಕಾಲದಲ್ಲಿ ಹರ್ಷವರ್ಧನ ಅಧಿಕಾರಕ್ಕೆ ಬರ್ತಾನ್ರಿ. ನೋಡ್ರಿ, ಎಷ್ಟೋ ನಮ್ಮ ಜೀವನದಲ್ಲಿ ಎಂತೆಂತೋ ಸಮಸ್ಯೆಗಳಿರ್ತಾವ, ಆದರೆ ಯಾವುದೇ ಸಮಸ್ಯೆಯಿಂದ ನಾವು ಗೊಂದಲಕ್ಕೊಳಗಾಗಬಾರ್ದು. ಏನೇ ಸಮಸ್ಯೆಗಳಿರಲಿ ಅದನ್ನ ದಿಟ್ಟವಾಗಿ, ಈಗ ಇವಾಗ ನಾವು ಯುದ್ಧ ಮಾಡ್ತಕ್ಕಂಥ ಅವಶ್ಯಕತೆಗಳಿಲ್ಲ, ಇವಾಗ ಕತ್ತಿಯನ್ನು ಹಿಡಿಯತಕ್ಕಂಥ ಅವಶ್ಯಕತೆ ಇಲ್ಲ. ಆದರೆ ನಾವು ಇರ್ತಕ್ಕಂಥ ಸಂದರ್ಭಗಳು ನಮಗೆಷ್ಟೋ ಸಮಸ್ಯೆಗಳನ್ನು ತಂದು ಒಡ್ತಾವ. ಅಂತಹ ಸಂದರ್ಭದಲ್ಲಿ ನಾವು ಧೃತಿಯನ್ನು ಗೆಡಬಾರ್ದು, ನಮ್ಮ ತಾಳ್ಮೆಯನ್ನು ಕಳ್ಕೋಬಾರ್ದು. ಇರ್ತಾವ್ರಿ ಕಷ್ಟಗಳು ಮನುಷ್ಯನಲ್ಲಿ, ಮನುಷ್ಯ ಜನ್ಮ ಅಂತಂದ ಮೇಲೆ ಕಷ್ಟಗಳು ಬಂದೇ ಬರ್ತಾವ. ಅದಕ್ಕೆ ಹೆದರಬಾರ್ದು, ಭಯವನ್ನು ಪಡಬಾರ್ದು. ನೋಡ್ರಿ, ಒಂದು ಕಡೆ ತಂದೆಯನ್ನ ಕಳೆದುಕೊಂಡಿರ್ತಕ್ಕಂಥ ಹರ್ಷವರ್ಧನ, ಒಂದು ಕಡೆ ರಾಜಶ್ರೀಯ ಗಂಡನನ್ನ ಕಳೆದುಕೊಂಡಿರ್ತಕ್ಕಂಥ ಹರ್ಷವರ್ಧನ, ರಾಜಶ್ರೀಯನ್ನ ಕನೋಜಿನಲ್ಲಿ ಸ್ವತಃ ಸಹೋದರಿಯನ್ನ ಬಂಧಿಸಿಡ್ಲಾಗ್ತದ, ಅಣ್ಣ ಸತ್ತು ಹೋಗ್ತಾನೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಧಿಕಾರದ ಚುಕ್ಕಾಣಿಯನ್ನ ಹಿಡಿದಿರ್ತಕ್ಕಂಥ ದೊರೆ ಅಂತಂದ್ರ ಹರ್ಷವರ್ಧನ. ಈ ಹೊತ್ತಿಗೆ ಬಂಧನದಿಂದ ಬಿಡುಗಡೆಗೊಂಡು ವಿಂಧ್ಯ ಪರ್ವತದ ಅರಣ್ಯದಲ್ಲಿ ಅಲಿಯುತ್ತಿದ್ದ ವಿಧವೆ ತಂಗಿಯ ರಾಜಶ್ರೀಯನ್ನ ಪತ್ತೆ ಮಾಡ್ತಾನ. ತಂಗಿಯನ್ನ ಬಿಡಂಗಿಲ್ಲ, ಹುಡ್ಕೊಂಡು ಹೋಗ್ತಾನ. ಹುಡ್ಕೊಂಡು ಹುಡ್ಕೊಂಡು ಹೋಗಿ ತಂಗಿ ಪರ್ವತದ ವಿಂಧ್ಯ ಪರ್ವತದ ಅರಣ್ಯಗಳಲ್ಲಿ ಅಲಿತಿರ್ತಾಳ, ಆಕೆಯನ್ನ ಹುಡ್ಕೊಂಡು ಬಂದು ಮತ್ತೆ ಸೇರ್ತಾನೆ. ಮುಂದೆ ಭಾ ಮುಂದೆ ಭಾವನಾದ ಗೃಹವರ್ಮನ ಮೌಖರಿ ರಾಜ್ಯ ಕೂಡ ಹರ್ಷವರ್ಧನನ ಆಳ್ವಿಕೆಗೆ ಒಳಪಡ್ತದ. ತಂಗಿಯನ್ನ ಭೇಟಿಯಾಗ್ತಾನೆ, ತಂಗಿಯನ್ನ ಸೇರ್ತಾನೆ, ಹುಡ್ಕೊಂಬರ್ತಾನೆ ತಂಗಿಯನ್ನ, ಎಲ್ಲಿ ಹೋದ್ಲ ಅಂತೇಳಿ. ಆ ಒಂದು ಸಮಯದಲ್ಲಿ ಆ ಗೃಹವರ್ಮನ ಸಾಮ್ರಾಜ್ಯ ಮೌಖರಿ ರಾಜ್ಯ ಕೂಡ ಹರ್ಷವರ್ಧನನ ಆಳ್ವಿಕೆಗೆ ಒಳಪಡ್ತದೆ. ಮೌಖರಿಯ ಕನೋಜ್ ನಗರವನ್ನ ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಳ್ತಾನೆ ಕನೋಜ್. ಕನೋಜ್ ನಂತರ ಅಣ್ಣ ರಾಜ್ಯವರ್ಧನ ಸಾವಿಗೆ ಕಾರಣವಾಗಿರ್ತಕ್ಕಂಥ ಶಶಾಂಕನ ಮೇಲೆ ಯುದ್ಧವನ್ನ ಸಾರ್ತಾನೆ. ಇದು ಧೈರ್ಯ ಅಂತಂದ್ರೆ. ಶಶಾಂಕನ ಮೇಲೆ ಯುದ್ಧವನ್ನು ಸಾರ್ತಾನೆ. ಮುಂದೆ ಸಾಕಷ್ಟು ಸೇನೆಯನ್ನು ಸಂಘಟಿಸಿ ಕಾಶ್ಮೀರದ ಸೆಂದ್ ಪ್ರದೇಶಗಳನ್ನು ಗೆಲ್ತಾನೆ. ದಕ್ಷಿಣ ಭಾರತದ ಮೇಲೆ ಆಕ್ರಮಣವನ್ನು ಕೈಗೊಳ್ತಾನೆ. ನೋಡ್ರಿ, ಇಷ್ಟೆಲ್ಲ ಸಮಸ್ಯೆಗಳಿದ್ರು ಮತ್ತೆ ಸಾಮ್ರಾಜ್ಯವನ್ನ ಸ್ಥಾಪಿಸ್ತಾನೆ, ಮತ್ತೆ ಸಾಮ್ರಾಜ್ಯವನ್ನ ವಿಸ್ತರಣೆ ಮಾಡಲಿಕ್ಕೆ ಮುಂದೆ ಹೋಗ್ತಾನೆ. ಎಲ್ಲ ಪ್ರದೇಶವನ್ನ ಗೆದ್ದುಕೊಂಡು ದಕ್ಷಿಣದ ಕಡೆಗೆ ಹೋಗ್ತಾನೆ. ದಕ್ಷಿಣದಲ್ಲಿ ನರ್ಮದಾ ನದಿ ತೀರದವರೆಗೆ ಬಂದಿರತಕ್ಕಂಥ ಹರ್ಷವರ್ಧನನನ್ನ ಕನ್ನಡದ ದೊರೆ ಚಾಲುಕ್ಯ ಮನೆತನದ ಇಮ್ಮಡಿ ಪುಲಿಕೇಶಿ ಹಿಮ್ಮೆಟ್ಟಿಸ್ತಾನೆ. ಅಲ್ಲಿ ನರ್ಮದಾ ನದಿ ಯುದ್ಧವಾಗ್ತದ. ಇತಿಹಾಸ ಕಂಡ ಪ್ರಸಿದ್ಧವಾಗಿರ್ತಕ್ಕಂತಹ ಯುದ್ಧ ಅಂತ ಹೇಳಿ ನಾವು ಕರಿತೀವಿ. ಒಟ್ಟಾರೆ ಉತ್ತರ ಭಾರತದ ಮೇಲೆ ಪ್ರಭುತ್ವವನ್ನು ಸಾಧಿಸಿರ್ತಕ್ಕಂಥ ಹರ್ಷವರ್ಧನನು ಸುಮಾರು ನಲವತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನು ನಡೆಸ್ತಾನೆ. ಚೀನಾದ ಪ್ರವಾಸಿ Hiuen Tsang Hiuen Tsang Hiuen Tsang ಹರ್ಷವರ್ಧನನ ಆಪ್ತನಾಗಿದ್ದನು. ಇದು ಹರ್ಷವರ್ಧನನ ಇತಿಹಾಸ. ಎಷ್ಟೊಂದು ಮಾಹಿತಿ ನಮಗ ಇತಿಹಾಸ ಕಲಿಸಿಕೊಡ್ತದ. ನೇರವಾಗಿ ಓದಿ ಹೋಗ್ಬೋದ್ರಿ, ಬಟ್ ಎಷ್ಟೋ ಒಂದು ಟೈಮ್ನಲ್ಲಿ ಇತಿಹಾಸ ನಮಗೆ ಸರಿ ದಾರಿಯನ್ನು ತೋರಿಸಿಕೊಡ್ತದ. ನೋಡ್ರಿ, ತಂದೆಯನ್ನ ಕಳೆದುಕೊಳ್ತಾನೆ, ತಂಗಿಯ ಗಂಡನನ್ನ ಕಳೆದುಕೊಳ್ತಾನೆ, ಸ್ವತಃ ಅಣ್ಣನ ಕಳೆದುಕೊಳ್ತಾನೆ. ಆದರೂ ಅಂತಹ ಸಂದರ್ಭದಲ್ಲಿ ಧೃತಿಗೆಡದೆ ಮತ್ತೆ ತಂಗಿಯನ್ನ ಹುಡುಕ್ತಾ ಹುಡುಕ್ತಾ ಹೋಗಿ ಭೇಟಿಯಾಗ್ತಾನೆ. ಮತ್ತೆ ಆ ತಂಗಿಯ ಜೊತೆ ಸಾಮ್ರಾಜ್ಯ ಸ್ಥಾಪನೆಗೆ ಮುಂದಾಗ್ತಾನೆ. ಇಡೀ ಸಾಮ್ರಾಜ್ಯವನ್ನ ಸ್ಥಾಪನೆ ಮಾಡಲಿಕ್ಕೆ ಹಲವಾರು ಯುದ್ಧವನ್ನು ಕೈಗೊಳ್ತಾನೆ. ತನ್ನದೇ ಆಗಿರ್ತಕ್ಕಂಥ ವರ್ಚಸ್ಸನ್ನ ಇಡೀ ಭಾರತ ದೇಶಕ್ಕೆ ತೋರಿಸಿಕೊಟ್ಟಿರ್ತಕ್ಕಂಥ ಅರಸ ಅಂತಂದ್ರೆ ಹರ್ಷವರ್ಧನ.
ಈ ಹರ್ಷವರ್ಧನ ಕಾಲದ ಸಾಹಿತ್ಯವನ್ನು ನಾವು ನೋಡೋದಾದ್ರೆ ಹರ್ಷವರ್ಧನನು ಕೇವಲ ಕಲಿ ಮಾತ್ರ ಅಲ್ಲ, ಕವಿಯೂ ಆಗಿದ್ದನು. ಸ್ವತಃ ಹರ್ಷವರ್ಧನನು ಪ್ರಶ್ನೆಯನ್ನು ಕೇಳನ್ರಿ. ಪ್ರಿಯದರ್ಶಿಕಾ, ರತ್ನಾವಳಿ ಮತ್ತು ನಾಗಾನಂದ ಎಂತಕ್ಕಂತಹ ಮೂರು ನಾಟಕಗಳನ್ನ ರಚಿಸ್ತಾನೆ. ಬಾಣಭಟ್ಟ ಮೊದಲಾದ ಕವಿಗಳಿಗೆ ಆಶ್ರಯವನ್ನು ನೀಡ್ತಾನೆ. ಬಾಣಭಟ್ಟನು ಹರ್ಷವರ್ಧನನ ಕುರಿತು ಹರ್ಷ ಚರಿತ ಪ್ರಶ್ನೆ ಕೇಳನ್ರಿ, ಬಹಳ ಕಾಂಪಿಟೇಟಿವ್ ಎಕ್ಸಾಮ್ದಾಗ ಕೇಳೋಣ. ಬಾಣಭಟ್ಟನು ಹರ್ಷವರ್ಧನನ ಕುರಿತು ಹರ್ಷ ಚರಿತೆ ಅಂತಕ್ಕಂತಹ ಕೃತಿಯನ್ನು ಬರೆದನು. ಉದಾರವಾಗಿ ದತ್ತಿಗಳನ್ನು ಕೊಟ್ಟಿದ್ದನು ಅಂದ್ರೆ ಈ ಹರ್ಷವರ್ಧನ, ಈ ಒಂದು ಹರ್ಷವರ್ಧನ ದೇವಾಲಯಗಳಿಗೆ ದಾನದತ್ತಿಯನ್ನು ಕೊಟ್ಟಿದ್ದನು. ನಳಂದ ಎಂತಕ್ಕಂಥ ವಿಶ್ವವಿದ್ಯಾಲಯಕ್ಕೆ ಹಲವಾರು ಕಾಣಿಕೆಗಳನ್ನು ಕೊಡುತ್ತಿದ್ದ ಅಂತಕ್ಕಂಥದ್ದು ಇತಿಹಾಸದಿಂದ ತಿಳಿದು ಬರ್ತದ. ಧರ್ಮ, ಈ ಒಂದು ಕಾಲದ ಧರ್ಮ ಹೇಗಿತ್ತು? ಹರ್ಷವರ್ಧನನು ಸರ್ವ ಧರ್ಮ ಸಹಿಷ್ಣುವಾಗಿದ್ದನು. ಟೈಪಿಂಗ್ ಮಿಸ್ಟೇಕ್ ಆಗ್ಯದಷ್ಟೇ. ಸರ್ವ ಧರ್ಮ ಸಹಿಷ್ಣುವಾಗಿದ್ದನು ಅಂದ್ರೆ ಎಲ್ಲ ಧರ್ಮಗಳನ್ನು ಗೌರವಿಸುತ್ತಿದ್ದ ಎಂತಕ್ಕಂಥ ಅರ್ಥ. ಮೂಲತಃ ಶೈವ ಧರ್ಮೀಯನಾಗಿದ್ದರೂ ಕೂಡ ಬೌದ್ಧ ಧರ್ಮಕ್ಕೆ ಅಪಾರವಾಗಿರ್ತಕ್ಕಂಥ ಮನ್ನಣೆಯನ್ನು ಕೊಟ್ಟಿರ್ತಕ್ಕಂಥ ಅರಸ ಅಂತಂದ್ರ ಹರ್ಷವರ್ಧನ. ಕನೋಜ ಮತ್ತು ಪ್ರಯಾಗಗಳಲ್ಲಿ ಧರ್ಮ ಸಮ್ಮೇಳನಗಳನ್ನು ಏರ್ಪಡಿಸ್ತಾನೆ. ಕನೋಜ ಮತ್ತು ಪ್ರಯಾಗಗಳಲ್ಲಿ ಧರ್ಮ ಸಮ್ಮೇಳನಗಳನ್ನು ಏರ್ಪಡಿಸಿರ್ತಕ್ಕಂಥ ಉತ್ತರ ಭಾರತದ ದೊರೆ ಅಂತಂದ್ರ ಅದು ಹರ್ಷವರ್ಧನ. ಇಲ್ಲಿ ಒಂದಿಷ್ಟು ಹುಯನ್ ಸಾಂಗ್ನ ಕುರಿತು ಪಾಯಿಂಟ್ಸ್ಗಳದಾವ. ಹುಯನ್ ಸಾಂಗ್, ಇದು ಹೂ ಆಗ್ಬೇಕ್ರಿ. ಹುಯನ್ ಸಾಂಗ್ ಚೀನಾದ ಪ್ರಸಿದ್ಧ ಪ್ರವಾಸಿ. ಈತನು ಸುಮಾರು ಹದಿನಾಲ್ಕು ನೂರು ವರ್ಷಗಳ ಹಿಂದೆ ಭಾರತಕ್ಕೆ ಬಂದಿರ್ತಾನೆ. ಹದಿನೈದು ವರ್ಷಗಳ ಕಾಲ ಭಾರತದಲ್ಲಿ ಸಂಚರಿಸಿ ಬೌದ್ಧ ಸಾಹಿತ್ಯ ಅಧ್ಯಯನವನ್ನು ನಡೆಸ್ತಾನೆ. ಬೌದ್ಧರ ಕುರಿತು ಅಧ್ಯಯನವನ್ನು ನಡೆಸ್ತಾನೆ. ಆ ಒಂದು ಸಾಹಿತ್ಯದ ಅಧ್ಯಯನವನ್ನು ಮುಂದುವರಿಸ್ತಾನೆ. ನಳಂದ ವಿಶ್ವವಿದ್ಯಾಲಯದಲ್ಲಿಯೂ ಈತ ಕಲಿತಾನೆ. ಹರ್ಷವರ್ಧನನ ಆಸ್ಥಾನದಲ್ಲಿ ಹಲವು ವರ್ಷಗಳ ಕಾಲ ಈತ ನೆಲೆಸ್ತಾನೆ. ಭಾರತದ ಅನುಭವಗಳನ್ನು ಸಿ ಯು ಕಿ, ಹುಯನ್ ಸಾಂಗ್ನ ಕೃತಿ ಸಿ ಯು ಕಿ ಪ್ರಶ್ನೆ ಕೇಳನ್ರಿ, ಸ್ಟಾರ್ ಮಾರ್ಕ್. ಹುಯನ್ ಸಾಂಗ್ನ ಇದೇ ಎಕ್ಸಾಮ್ದಲ್ಲಿ ಕ್ವಶನ್ ಕೇಳಿಲ್ಲ ಅಂತಿಲ್ಲ, ಪ್ರತಿ ಎಕ್ಸಾಮ್ದಲ್ಲಿ ಪ್ರಶ್ನೆಯನ್ನ ಕೇಳ್ತಿರ್ತಾನೆ. ಪಶ್ಚಿಮ ರಾಜ್ಯದ ದಾಖಲೆ, ರೆಕಾರ್ಡ್ ಆಫ್ ವೆಸ್ಟರ್ನ್ ಕಿಂಗ್ಡಮ್ ಅಂತೇಳಿ ಆ ಒಂದು ಕೃತಿಯನ್ನು ದಾಖಲಿಸ್ತಾನೆ. ಇಲ್ಲಿ ನಳಂದ ವಿಶ್ವ ವಿಶ್ವವಿದ್ಯಾಲಯ ಒಂದಿಷ್ಟು ಮಾಹಿತಿ ಇಲ್ಲಿದೆ. ನಳಂದ ವಿಶ್ವವಿದ್ಯಾಲಯಕ್ಕೆ ಕುರಿತಂತೆ ನಾವು ಒಂದಿಷ್ಟು ಮಾಹಿತಿಯನ್ನು ಸಂಗ್ರಹಿಸುವುದಾದರೆ, ಇಂದಿನ ಬಿಹಾರ ರಾಜ್ಯದಲ್ಲಿರ್ತಕ್ಕಂಥ ನಳಂದ ವಿಶ್ವವಿದ್ಯಾಲಯ ಗುಪ್ತರ ಕಾಲದಿಂದ ಆರು ಶತಮಾನಗಳಿಗೂ ಹೆಚ್ಚು ಕಾಲ ಜಗತ್ ಪ್ರಸಿದ್ಧಿಯನ್ನು ಪಡೆದಿತ್ತು. ಭಾರತ ಕಂಡಿರ್ತಕ್ಕಂಥ ಅಪರೂಪದ ಅಮೋಘ ಮಹತ್ವಪೂರ್ಣ ವಿಶ್ವವಿದ್ಯಾಲಯ ಅಂತಂದ್ರೆ ಅದು ನಳಂದ ವಿಶ್ವವಿದ್ಯಾಲಯ. ಪ್ರಾಚೀನ ಭಾರತದ ಪ್ರಸಿದ್ಧ ವಿಶ್ವವಿದ್ಯಾಲಯವಾಗಿತ್ತು. ಅಧ್ಯಯನಕ್ಕಾಗಿ ಜಪಾನ್, ಚೀನಾ ಮುಂತಾದ ವಿದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿಗೆ ಬರುತ್ತಿದ್ದರು. ಎಂಟು ಮಹಾಪಾಠಶಾಲೆಗಳು ಇಲ್ಲಿ ಇದ್ದವು. ಮೂರು ಬೃಹತ್ ಗ್ರಂಥ ಭಂಡಾರಗಳು ಇದ್ದವು. ಬೌದ್ಧ ಮತ ಇಲ್ಲಿನ ಮುಖ್ಯ ಅಧ್ಯಯನವಾಗಿತ್ತು. ಅಂದ್ರೆ ಬೌದ್ಧರ ಕುರಿತಾಗಿರ್ತಕ್ಕಂಥ ಸಾಹಿತ್ಯಿಕ ಅಧ್ಯಯನ ಇಲ್ಲಿ ನಡೀತಿತ್ತು.
ಬೌದ್ಧ ಮತ ಇಲ್ಲಿನ ಮುಖ್ಯ ಅಧ್ಯಯನ ವಿಷಯ ಆಗಿದ್ದರೂ ವೇದ, ಯೋಗ, ವೈದ್ಯ ಮತ್ತಿತರ ವಿಷಯಗಳನ್ನು ಇಲ್ಲಿ ಕಲಿಸುತ್ತಿದ್ದರು. ಕಾಲಾನಂತರದಲ್ಲಿ ಹಲವು ದಾಳಿಗಳ ಕಾರಣಕ್ಕಾಗಿ ವಿಶ್ವವಿದ್ಯಾಲಯ ಗ್ರಂಥಗಳು ಬೆಂಕಿಗೆ ಆಹುತಿಯಾಗ್ತವ. ಮಹಾಪಂಡಿತರು ಅಸುನೀಗ್ತಾರ. ಈ ಎಲ್ಲ ಕಾರಣಗಳಿಗೆ ನಳಂದ ವಿಶ್ವವಿದ್ಯಾಲಯ ಖ್ಯಾತಿ ಕಮ್ಮಿ ಆಗ್ತದ. ಹುಯೆನ್ ಸಾಂಗ್ ಈ ಮಹಾವಿದ್ಯಾಲಯದಲ್ಲಿ ಹಲವು ವರ್ಷಗಳನ್ನು ಕಳೆದಿದ್ದನು ಎಂತಕ್ಕಂಥ ಮಾಹಿತಿ ನಮಗ ಈ ಒಂದು ಪಾಠದಲ್ಲಿ ಸಿಗ್ತಾ ಬರ್ತದ. ಇಲ್ಲೊಂದಿಷ್ಟು ಮಾಹಿತಿ ಇದೆ. ನಳಂದ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣಕ್ಕಾಗಲಿ ಊಟ ವಸತಿಗಳಿಗಾಗಲಿ ಶುಲ್ಕವಿರಲಿಲ್ಲ. ಈ ಎಲ್ಲ ಖರ್ಚುಗಳನ್ನು ನಿರ್ವಹಿಸಲು ನೂರು ಗ್ರಾಮಗಳ ಆದಾಯ ಮೀಸಲಿ ಮೀಸಲಿಡಲಾಗಿತ್ತು. ನೋಡ್ರಿ, ಆ ಒಂದು ನಳಂದ ವಿಶ್ವವಿದ್ಯಾಲಯಕ್ಕೆ ತನ್ನದೇ ಆಗಿರ್ತಕ್ಕಂಥ ವ್ಯವಸ್ಥೆ ಇತ್ತು, ಅದಕ್ಕೆ ಶುಲ್ಕವಿರಲಿಲ್ಲ, ಊಟ ವಸತಿಗಳಿಗಾಗಲಿ ಶುಲ್ಕ ಇರಲಿಲ್ಲ. ಇದರ ಖರ್ಚು ವೆಚ್ಚ ಹೆಂಗೆ ನಡೀತಿತ್ತು ಅಂತಂದ್ರೆ ಒಂದು ನೂರು ಗ್ರಾಮಗಳ ಆದಾಯ ಅದಕ್ಕೆ ಮೀಸಲಾಗಿತ್ತು. ಸಾಮ್ರಾಟ ಹರ್ಷವರ್ಧನ ಮಹಾವಿದ್ಯಾಲಯದ ಪೋಷಕರಲ್ಲೊಬ್ಬ ಹರ್ಷವರ್ಧನನೂ ಸಹ ಈ ಒಂದು ವಿದ್ಯಾಲಯಕ್ಕೆ ಪೋಷಣೆಯನ್ನು ಕೊಡ್ತಿದ್ದ. ವಿದ್ಯಾರ್ಥಿ ಜೀವನ ಕಟ್ಟುನಿಟ್ಟಾಗಿತ್ತು. ಶ್ರೇಷ್ಠ ಪಂಡಿತರು ಅಧ್ಯಾಪಕ ವರ್ಗದವರಾಗಿದ್ದರು. ಇನ್ನೊಂದಿಷ್ಟು ಮಾಹಿತಿ ಇದೆ, ಹೆಚ್ಚುವರಿ ಮಾಹಿತಿ. ನಳಂದ ವಿಶ್ವವಿದ್ಯಾಲಯದ ಇತಿಹಾಸ ಬಹಳ ಹಳೆಯದು. ನಳಂದ ವಿಶ್ವವಿದ್ಯಾಲಯವನ್ನು ಸುಮಾರು ಹದಿನಾರು ನೂರು ವರ್ಷಗಳ ಹಿಂದೆ ಐದನೇ ಶತಮಾನದಲ್ಲಿ ಸ್ಥಾಪಿಸಲಾಗ್ತದ. ಒಂದು ಸಾವಿರದ ಆರುನೂರು ವರ್ಷಗಳ ಹಿಂದೆ ಸ್ಥಾಪಿಸಲಾದ ಮೂಲ ನಳಂದ ವಿಶ್ವವಿದ್ಯಾಲಯವು ವಿಶ್ವದ ಮೊದಲ ವಸತಿ ವಿಶ್ವವಿದ್ಯಾಲಯಗಳಲ್ಲಿ ಒಂದಾಗಿದೆ. ಇದು ಪ್ರಪಂಚಾದ್ಯಂತ ವಿದ್ಯಾರ್ಥಿಗಳು ಆಕರ್ಷಣೆಯ ಕೇಂದ್ರವಾಗಿತ್ತು. ತಜ್ಞರ ಪ್ರಕಾರ ಈ ವಿಶ್ವವಿದ್ಯಾಲಯ ಹನ್ನೆರಡನೇ ಶತಮಾನದಲ್ಲಿ ಆಕ್ರಮಣದಿಂದ ನಾಶವಾಯಿತು. ಮೊದಲು ಶತಮಾನದವರೆಗೆ ಅಭಿವೃದ್ಧಿ ಹೊಂದಿತು. ಈ ಪ್ರಾಚೀನ ಶಾಲೆಯ ಸುಮಾರು ಎಂಟುನೂರು ವರ್ಷಗಳ ಕಾಲ ಅನೇಕ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಿದೆ. ನಳಂದ ವಿಶ್ವವಿದ್ಯಾಲಯ ಅಡಿಪಾಯವನ್ನ ಗುಪ್ತ ರಾಜವಂಶದ ಕುಮಾರಗುಪ್ತ ಒಂದು ಒಂದನೇ ಕುಮಾರಗುಪ್ತ ಹಾಕಿದನು. ಪ್ರಶ್ನೆ ಕೇಳ್ತಾನ, ಪ್ರಶ್ನೆ ಕೇಳಾನ. ಐದನೇ ಶತಮಾನದಲ್ಲಿ ನಿರ್ಮಿಸಲಾಗಿರ್ತಕ್ಕಂಥ ಪ್ರಾಚೀನ ವಿಶ್ವವಿದ್ಯಾಲಯದಲ್ಲಿ ಸುಮಾರು ಹತ್ತು ಸಾವಿರ ವಿದ್ಯಾರ್ಥಿಗಳು ಅಧ್ಯಯನ ಮಾಡುತ್ತಿದ್ದರು. ಅವರಿಗೆ ಹದಿನೈದು ನೂರು ಶಿಕ್ಷಕರಿದ್ದರು. ಹತ್ತು ಸಾವಿರ ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಿದ್ರು, ಅವರಿಗೆ ಹದಿನೈದು ನೂರು ಶಿಕ್ಷಕರಿದ್ದರು. ನೋಡ್ರಿ, ಹೆಚ್ಚಿನ ವಿದ್ಯಾರ್ಥಿಗಳು ಏಷ್ಯಾ ದೇಶಗಳಾದ ಚೀನಾ, ಕೊರಿಯಾ ಮತ್ತು ಜಪಾನ್ಗಳಿಂದ ಬಂದ ಬೌದ್ಧ ಸನ್ಯಾಸಿಗಳಾಗಿದ್ದರು. ಇತಿಹಾಸಕಾರರ ಪ್ರಕಾರ ಏಳನೇ ಶತಮಾನದಲ್ಲಿ ಚೀನಾ ಸನ್ಯಾಸಿ ಹುಯೆನ್ ಸಾಂಗ್ ಕೂಡ ನಳಂದ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣವನ್ನು ಪಡಿತಾನೆ. ನಳಂದ ವಿಶ್ವವಿದ್ಯಾಲಯದ ಹಿರಿಮೆಯನ್ನು ಅವರು ತಮ್ಮ ಪುಸ್ತಕಗಳಲ್ಲಿ ಉಲ್ಲೇಖಿಸಿದ್ದಾರೆ. ಇದು ಬೌದ್ಧ ಧರ್ಮದ ಎರಡು ಪ್ರಮುಖ ಕೇಂದ್ರಗಳಲ್ಲಿ ಒಂದಾಗಿತ್ತು. ಎರಡು ಸಾವಿರದ ಹದಿನಾರರಲ್ಲಿ ನಳಂದ ಅವಶೇಷಗಳನ್ನು ವಿಶ್ವಸಂಸ್ಥೆ ಪಾರಂಪರಿಕ ತಾಣವೆಂದು ಘೋಷಣೆ ಮಾಡಲಾಗ್ತದ. ಪ್ರಶ್ನೆ ಕೇಳ್ತಾನ್ರಿ, ಎರಡು ಸಾವಿರದ ಹದಿನಾರರಲ್ಲಿ, ಟೂ ತೌಸಂಡ್ ಸಿಕ್ಸ್ಟೀನ್.
ಎರಡು ಸಾವಿರದ ಹದಿನಾರರಂದು ನಳಂದ ವಿಶ್ವವಿದ್ಯಾಲಯದ ಅವಶೇಷಗಳನ್ನು ವಿಶ್ವಸಂಸ್ಥೆ ಪಾರಂಪರಿಕ ತಾಣವೆಂದು ಘೋಷಣೆ ಮಾಡ್ತದ. ನಂತರ ವಿಶ್ವವಿದ್ಯಾಲಯದ ನಿರ್ಮಾಣ ಕಾರ್ಯವನ್ನು ಎರಡು ಸಾವಿರದ ಹದಿನೇಳರಲ್ಲಿ ಮತ್ತೆ ಪ್ರಾರಂಭಿಸಲಾಗ್ತದ. ವಿಶ್ವವಿದ್ಯಾಲಯದ ಹೊಸ ಕ್ಯಾಂಪಸ್ಸನ್ನು ನಳಂದದ ಪ್ರಾಚೀನ ಅವಶೇಷಗಳ ಬಳಿ ನಿರ್ಮಾಣ ಮಾಡಲಾಗಿದೆ. ಈ ಹೊಸ ಕ್ಯಾಂಪಸ್ಸನ್ನು ನಳಂದ ವಿಶ್ವವಿದ್ಯಾಲಯದ ಕಾಯ್ದೆ ಎರಡು ಸಾವಿರದ ಹತ್ತರ ಮೂಲಕ ಸ್ಥಾಪಿಸಲಾಗಿದೆ. ಹೊಸ ನಳಂದ ವಿಶ್ವವಿದ್ಯಾಲಯದ ಕ್ಯಾಂಪಸ್ ಸ್ಥಾಪನೆ ಎರಡು ಸಾವಿರದ ಏಳರಲ್ಲಿ ಎರಡು ಸಾವಿರದ ಏಳರಲ್ಲಿ ಫಿಲಿಪೈನ್ಸ್ನಲ್ಲಿ ನಡೆದ ಫಿಲಿಪೈನ್ಸ್ ಫಿಲಿಪೈನ್ಸ್ನಲ್ಲಿ ನಡೆದ ಭಾರತ ಭಾರತ ಮತ್ತು ಭಾರತ ಮತ್ತು ಪೂರ್ವ ಭಾರತ ಮತ್ತು ಪೂರ್ವ ಏಷ್ಯಾ ಶೃಂಗಸಭೆ ಏಷ್ಯಾ ಶೃಂಗಸಭೆ ದೇಶಗಳ ನಡುವಿನ ಸಹಯೋಗದ ಒಂದು ಪ್ರಯತ್ನವಾಗಿದೆ. ಇಷ್ಟೊಂದು ಮಾಹಿತಿ ನಮಗೆ ಹರ್ಷವರ್ಧನನ ಕುರಿತಾಗಿ, ವರ್ಧನದ ಸಾಮ್ರಾಜ್ಯದ ಕುರಿತಾಗಿ ನೋಡ್ತಾ ಬರ್ತೀವಿ. ಭಾಳಷ್ಟು ಸಲ ಪ್ರಶ್ನೆಯನ್ನು ಕೇಳ್ತಾ ಬರ್ತಾನೆ. ಓಕೆ, ನಂತರ ಮತ್ತೆ ಮುಂದಿನ ಒಂದು ತರಗತಿಯಲ್ಲಿ ಮತ್ತೆ ಭೇಟಿಯಾಗೋಣ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.